ಹಣ ತೆಗೆದುಕೊಂಡು ಸೀದಾ ಮನೆಗೆ ಹೋಗ್ಬೇಕು. ಹಣ ತೆಗೆದುಕೊಂಡು ಆ ಕಡೆ ಈ ಕಡೆ ವ್ಯಾಪಾರ ಮಾಡೋದನ್ನಾಗಲಿ ಅಥವಾ ಇನ್ನಿತರ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಲಿಕ್ಕಾಗಲಿ ಹಣಗಳನ್ನು ಹಣವನ್ನು ಸೈಕಲ್ ಮೋಟರ್ ಟ್ಯಾಂಕಿನಲ್ಲಿಟ್ಟು ಅಥವಾ ಸೈಡ್ ಬಾಕ್ಸ್ನಲ್ಲಿಟ್ಟು ಒಂದು ನಿಷ್ಕಾಳಜಿತನ ವಹಿಸಿದಲ್ಲಿ ಕಳ್ತನ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಕೂಡ ಕಾಳಜಿಪೂರ್ವಕವಾಗಿ ತಮ್ಮ ಬ್ಯಾಂಕ್ಗಳಿಂದ ಹಣ ಮತ್ತು ಆಭರಣಗಳನ್ನು ಡ್ರಾ ಮಾಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮನೆಗೆ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಮನೆಗಳಿಗೆ ಬೀಗ ಹಾಕಿ ಎಲ್ಲರೂ ಊರಿಗೆ ಹೋಗಂತ ಸಂದರ್ಭದಲ್ಲಿ ಅಕ್ಕಪಕ್ಕದವರಿಗೆ ಅಥವಾ ಸಂಬಂಧಿಸಿದ ಪೊಲೀಸ್ ಠಾಣೆಗಳಿಗೆ ಮಾಹಿತಿ ನೀಡಿ ಹೋಗ್ಬೇಕು. ಈಗ ಬೀಗ ಹಾಕಿದ ಮನೆಗಳು ಬಹಳಷ್ಟು ಕಳ್ಳತನ ಆಗ್ತಾ ಇದ್ದಾವೆ. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಸ್ವಲ್ಪ ಪೊಲೀಸರಿಗೂ ಕೂಡ ಸಹಕಾರ ನೀಡಬೇಕು. ಬೀಗ ಹಾಕಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಬೇಕಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾವು ಸುರಪುರ ಪೊಲೀಸ್ ಠಾಣೆ ವತಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.